ಬಂಧುಗಳೇ ನಮಸ್ಕಾರ. ಇವತ್ತಿಂದು ಏನು ಹೇಳಬೇಕು ಅಂತ ಬಂದಿದ್ದೀನಿ ಅಂದರೆ, ದುಡ್ಡು ಯಾವ ರೀತಿ ಸಂಪಾದನೆ ಮಾಡಬೇಕು ಅಂತ ಹೇಳ್ಬೇಕು ಅಂತ ಬಂದಿದ್ದೀನಿ. ಹೆಂಗೆ ಸಂಪಾದನೆ ಮಾಡಬೇಕು ಅಂದರೆ, ಅದಕ್ಕೆ ಒಂದು ಕತೆ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಒಂದೂರಲ್ಲಿ ಕೆಂಪ ಅಂತ ಒಬ್ಬ ಇರ್ತಾನೆ. ಅವನಿಗೆ ಅಪ್ಪ ಅಮ್ಮ ಯಾರೂ ಇರೋದಿಲ್ಲ, ಸತ್ತೋಗಿರ್ತಾರೆ. ಅವ್ನು ಮಾಮೂಲಿ ಅಲ್ಲಿ ಇಲ್ಲಿ ಕೂಲಿಗೆ ಗೇಯ್ಕೊಂಡು, ಒಂದು ಹದಿನೇಳು ಹದಿನೆಂಟು ವರ್ಷದ ಹುಡುಗ, ಅಲ್ಲಿ ಇಲ್ಲಿ ಕೂಲಿಗೆ ಗೇಯ್ಕೊಂಡು ಹೆಂಗೋ ಊಟ ತಿನ್ಕೊಂಡು ಹೋಯ್ತಾ ಇರ್ತಾನೆ, ಜೀವನ ಮಾಡ್ತಾ ಇರ್ತಾನೆ. ಒಂದಿನ ಆ ಊರಿನ ಸಾಹುಕಾರ ಏನು ಮಾಡ್ತಾನೆ, ಏಯ್ ಬಾರೋ ಇಲ್ಲಿ ಅಂತ ಕರೀತಾನೆ. ಹೋಯ್ತಾನೆ, ಏನು ಸ್ವಾಮಿ ಅಂತ ಕೇಳ್ತಾನೆ. ಅವ್ನು ಕೇಳಿದಾಗ, ಏಯ್ ಎಲ್ಲ ಕೆಲಸ ಮಾಡ್ತಾಯಿದ್ದೀಯ, ಏನು ಮಾಡ್ತಾಯಿದ್ದೀಯ ಜೀವನಕ್ಕೆ ಅಂತ ಕೇಳ್ತಾನೆ. ಹಿಂಗೆ ಸ್ವಾಮಿ ಕೂಲಿಗೆ ಅಲ್ಲಿ ಅವ್ರು ಇವ್ರು ಕರೀತಾರೆ, ಕರೆದಾಗ ಕೂಲಿ ಕೂಲಿಗೆ ಹೋಯ್ತೀನಿ, ಅದ್ರಲ್ಲಿ ಬಂದಿದ್ರಲ್ಲಿ ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ಸ್ವಾಮಿ ಅಂತ ಕೇಳ್ತಾನೆ. ಹಂಗಂತ ಹೇಳಿದಾಗ ಗೌಡ ಹೇಳ್ತಾನೆ, ವರ್ಷಕ್ಕೆ ಮೂರು ಜೊತೆ ಬಟ್ಟೆ, ಇಪ್ಪತ್ತು ಸಾವಿರ ದುಡ್ಡು ಕೊಡ್ತೀನಿ, ನಮ್ಮ ಮನೇಲಿ ಕುರಿ ಮೇಯ್ಸ್ಕೊಂಡು ಇರು ಅಂತ ಹೇಳ್ತಾನೆ. ಆಯಿತು, ನಂಗೇನು ಸ್ವಾಮಿ, ಮೂರು ಟೈಮ್ ಊಟ ಬಟ್ಟೆ ಕೊಡ್ತೀನಿ ಅಂತೀರಿ, ಅದು ದುಡ್ಡನ್ನೂ ಕೊಡ್ತೀನಿ ಅಂತೀರಿ, ಆಯಿತು ನಿಮ್ಮ ಮನೇಲೇ ಇರ್ತೀನಿ ಅಂತ ಸೇರ್ಕೊಬಿಡ್ತಾನೆ. ಸೇರ್ಕೊಂಡಾದ್ಮೇಲೆ ಒಂದೆರಡು ವರ್ಷ ಕಳೀತದೆ, ಇಪ್ಪತ್ತು ಇಪ್ಪತ್ತು ನಲ್ವತ್ತು ಸಾವಿರ ಆಗಿರ್ತದೆ, ಕೊಟ್ಟಿರ್ತಾನೆ ಗೌಡ. ಒಂದು ಎರಡು ಮೂರು ತಿಂಗಳಾದಮೇಲೆ ಕೇಳ್ತಾನೆ, ಏಯ್ ದುಡ್ಡು ಕೊಟ್ಟನಲ್ಲ ಹೋದ ವರ್ಷ ಇಪ್ಪತ್ತು ಸಾವಿರ, ಈಗ ಮೊನ್ನೆ ಒಂದು ಎರಡು ಮೂರು ತಿಂಗಳಲ್ಲಿ ಇಪ್ಪತ್ತು ಸಾವಿರ ಕೊಟ್ಟನಲ್ಲ ಎಲ್ಲ ಅದು ಅಂದ. ಅಯ್ಯೋ ಸ್ವಾಮಿ, ಅದು ಹಂಗೆ ಹಾಕೋದು, ಇಲ್ಲೇ ಊಟ ಉಣ್ತೀನಿ, ಬಟ್ಟೆ ಇಕ್ಕತ್ತೀನಿ, ಅಲ್ಲಿ ಮನೇಲಿ ಮಡ್ಗೋನು ಯಾಕೆ ಬೇಕಾಗಿತ್ತೆ ಅಂತ ಕೇಳ್ತಾನೆ. ಬಾ ಇಲ್ಲಿ, ಇಲ್ಲಿ ಯಾರೋ ಮೂರು ರೂಪಾಯಿ ಬಡ್ಡಿ ಹಂಗೆ ದುಡ್ಡು ಕೊಟ್ರಂತೆ ಕೊಟ್ಟಾರಂತೆ, ಆ ದುಡ್ಡು ತಗೋ ಬಾ ಇಲ್ಲಿ ಅಂತ ಹೇಳ್ತಾನೆ. ತಗೊಂಡೋಗಿ ಕೊಡ್ತಾನೆ. ಹಂಗೆ ಆ ಯಜಮಾನಿಗೆ ಏನಾಯ್ತದೆ, ಇನ್ನೇನು ಇವನಿಗೆ ದುಡ್ಡೇ ಯೂಸ್ ಇಲ್ಲ ಅಂತೇಳಿ, ಬಾರ ಇಲ್ಲಿ, ಈ ತಿಂಗ್ಳದ್ದು ಇಷ್ಟ, ಈ ವರ್ಷದ್ದು ಇಷ್ಟಾಯಿತು, ಈ ವರ್ಷದ್ದು ಇಷ್ಟಾಯಿತು ಅಂದ್ಬಿಟ್ಟು ಒಂದು ಹತ್ತು ವರ್ಷ ಹಂಗೆ ದುಡ್ಡೆಲ್ಲನೂ ಬೇರೆಯವ್ರಿಗೆ ಬಡ್ಡಿ ಕೊಟ್ಟು ಅದೇ ದುಡ್ಡು ಬೆಳೆದೇ ಇರ್ತದೆ. ಆಗ ಫಸ್ಟು ಅವ್ರ ಮನೆ ಕೆಲ್ಸಕ್ಕೆ ಸಂಬ ಸೇರ್ಕೊಂಡು ಕೆಲಸ ಮಾಡೋಕ್ಕಿಂತ ಮುಂಚೆ ಅವನ ಹೆಸ್ರು ಕೆಂಪ ಅಂತ ಇರ್ತದೆ ಅವನ ಹೆಸರು. ಅವ್ನು ಸ್ವಲ್ಪ ದಿನ ಒಂದು ಐದಾರು ವರ್ಷ ಆದಮೇಲೆ ಒಸಿ ಬಡ್ಡಿಗೆ ದುಡ್ಡು ಕೊಡ್ತಾವನೆ ಇವನ ಕಡೆಯಿಂದ ಇವರ ಸಾಹುಕಾರ ಅಂತ ಕೇಳಿದಾಗ, ಆಗ ಕೆಂಪಪ್ಪ ಅಂತ ಕರೀತಾರೆ. ಓ ಯಾಕೆ ಹೇಳು, ಅವ್ರ ಹತ್ರ ದುಡ್ಡು ಇರ್ತದೆ ದುಡ್ಡು ಇರ್ತದಲ್ಲ ಅದಕ್ಕೋಸ್ಕರ. ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಲಕ್ಷಾಂತರ ರೂಪಾಯಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಲಕ್ಷಾಂತರ ರೂಪಾಯಿ ಮೇ ಲೇವಾದೇವಿ ಮಾಡಿ ಮಾಡಿಸ್ತಾ ಇರ್ತಾನೆ ಯಜಮಾನ ಇವ್ರ ಕಡೆಯಿಂದ. ಅವಾಗ ಕೆಂಪಯ್ಯ ಆಯ್ತದೆ. ಕೆಂಪಯ್ಯ ಆದಾಗ ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಹತ್ತಾರು ಲಕ್ಷಕ್ಕೆ ಬಡ್ಡಿ ವ್ಯವಹಾರ ನಡೆಸ್ತಾನೆ. ಆಗ ಕೆಂಪೇಗೌಡ ಆಯ್ತಾನೆ. ಆಮೇಲೆ ಇನ್ನೊಂದಷ್ಟು ಹತ್ತಾರು ಲಕ್ಷ ರೂಪಾಯಿ ಆದಾಗ ಕೆಂಪೇಗೌಡ್ರೆ ಅಂತ ಕರೀತಾರೆ. ಆಗ ಲಾಸ್ಟ್ಗೆ ಅವನು ಒಂದಿನ ಏನು ಮಾಡ್ತಾನೆ, ಆ ಓನರೇ ಅವನ ಹತ್ರ ದುಡ್ಡಿರೋದು ನೋಡಿ ನಂಗೊಂದು ಐದು ಲಕ್ಷ ದುಡ್ಡು ಕೊಡು ಅಂತ ಕೇಳ್ತಾನೆ. ಕೇಳಿದಾಗ ತಗೊಳ್ಳಿ ಸ್ವಾಮಿ ಅಂತ ಕೊಡ್ತಾನೆ. ಆಗ ಕೊಟ್ಟಾದಮೇಲೆ ಒಂದು ಸ್ವಲ್ಪ ದಿನ ಬಿಟ್ಕೊಂಡು ಒಂದು ಐದಾರು ವರ್ಷ ಬಿಟ್ಕೊಂಡು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷಕ್ಕೆ ಮದುವೆ ಮಾಡ್ಕ ಮದುವೆ ಮಾಡ್ತಾನೆ ಆ ಯಜಮಾನ ಸೇರಿ. ಮದುವೆ ಮಾಡಿದಾಗ ಅವನ ಹತ್ರ ಇರೋ ದುಡ್ಡೆಲ್ಲ ನೋಡಿ ಆ ಮದುವೆ ಆಗಿ ಬಂದಂಥ ಹೆಂಡ್ತಿ ಏನು ಮಾಡ್ತಾಳೆ, ಓ ದುಡ್ಡೈತೆ ಇವನು ಏನು ಗೊತ್ತಾಯ್ತಲ್ಲ ಅಂತೇಳಿ ಒಂದು ಹಳೆ ಮನೆಯೆಲ್ಲ ಕಿತ್ತಾಕಿ ಒಂದು ಹೊಸ ಮನೆ ಕಟ್ಟಿ ಒಂದು ಸ್ಟೇಜಿಗೆ ಬರ್ತಾನೆ, ಕೆಲಸ ಬಿಡಿಸ್ತಾನೆ, ಬಿಡಿಸ್ತಾಳೆ. ಬೇರೆ ಒಂದು ಅಂಗಡಿ ವ್ಯವಹಾರ ಮಾಡಿ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬೆಳೀತಾನೆ. ಆಳು ಇವನು ಇವನೇ ಆಳು ಗೀಳು ಇಟ್ಟು ಅಂಗಡಿ ನಡೆಸೋ ಥರ ಆಯ್ತಾನೆ. ಆದಾಗ ಆಗ ಏನು ಮಾಡ್ತಾರೆ ಜನ ಎಲ್ಲ, ಅಣ್ಣ ನಮಸ್ಕಾರ ಕಣ, ನಮಸ್ಕಾರ ಕೆಂಪೇಗೌಡ್ರೆ, ನಮಸ್ಕಾರ ಕೆಂಪೇಗೌಡ್ರೆ ಅಂತ ಹೇಳ್ತಾ ಇರ್ತಾರೆ. ರೋಡಲ್ಲಿ ಹೋಗಿದ್ದು ಹೋಯ್ತಾ ಬರ್ತಾ ಕೇಳ್ತಾ ಇರ್ತಾರೆ ಎಲ್ಲ ಜನ. ಆಗ ಅವನು ಹೇಳ್ತಾನೆ, ಆಯಿತು ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಆಯಿತು ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಹೋಯ್ತಾ ಹೇಳ್ಕೊಂಡು ಹೋಯ್ತಾ ಇರ್ತಾನೆ. ಒಂದಿನ ಹೆಂಡ್ತಿ ಜೊತೆ ಕರ್ಕೊಂಡು ಹೋಯ್ತಾ ಇರ್ತಾನೆ. ಆಗ ಎಲ್ಲ ನಮಸ್ಕಾರ ನಮಸ್ಕಾರ ಅಣ್ಣ ಗೌಡ್ರೆ, ನಮಸ್ಕಾರ ಗೌಡ್ರೆ ಅಂತ ಹೇಳ್ತಿದ್ದಾಗ, ಆಯಿತು ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಆಯಿತು ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆಗ ಹೆಂಡ್ತಿ ಕೇಳ್ತಾಳೆ, ಯಾಕ್ರಿ ಹಿಂಗಂತ ಹೇಳ್ತಾ ಇದ್ದೀರಲ್ಲ ಅಂತ ಕೇಳ್ತಾಳೆ. ಆಗ ಅವನೇನು ಮಾಡ್ತಾನೆ, ಬಾ ಆಯಿತು ಸಾಯಂಕಾಲ ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳ್ತಾನೆ. ಸಾಯಂಕಾಲ ಮನೆಗೆ ಹೋಗಿ ಪೆಟ್ಟಿಗೆಲಿ ದುಡ್ಡು ಮಡಗಿರ್ತಾನಲ್ಲ, ಆ ಪೆಟ್ಟಿಗೆ ಬಾ ಬಾಗ ಬೀಗ ತೆಗೆದ್ಬಿಟ್ಟು, ಅಯ್ಯೋ ಇಂಥವ್ರು ಕೇಳಿದ್ರು ಇಂಥವ್ರು ಕೇಳಿದ್ರು ಅಂತ ರಾಮ ಕೇಳಿದ್ನ, ಕೃಷ್ಣ ಕೇಳಿದ್ನ, ಚಂದ್ರ ಕೇಳಿದ್ನ ಅಂತೆಲ್ಲ ಹೇಳ್ತಾ ಇರ್ತಾನೆ ದುಡ್ಡಿಗೆ. ಆಗ ಹೆಂಡ್ತಿ ನೋಡ್ಬಿಟ್ಟು, ಓ ನೀನು ಇದಕ್ಕೆ ಹಿಂಗೆ ಅಂದದ್ದು, ನಂಗೆ ಇಷ್ಟು ದಿನ ಗೊತ್ತೇ ಇರಲಿಲ್ಲ ನೀನು ಹಿಂಗೆಲ್ಲ ಹೇಳ್ತಾ ಇದ್ದದ್ದು ಅಂತ ಹೇಳ್ತಾನೆ. ಆಗ ಬಂದು ಕೇಳ್ತಾಳೆ, ಯಾಕೆ ಹಿಂಗೆ ಹಿಂಗೆ ಹೇಳ್ತಾ ಇದೆಯಲ್ಲ ಅಂತ ಕೇಳ್ತಾನೆ. ಈಗ ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ನನ್ನ ಹೆಸರು ಕೆಂಪ ಇತ್ತು, ಆಮೇಲೆ ಕೆಂಪಪ್ಪ ಆಯಿತು, ಆಮೇಲೆ ಕೆಂಪಯ್ಯ ಆಯಿತು, ಆಮೇಲೆ ಕೆಂಪೇಗೌಡ ಆಯಿತು, ಆಮೇಲೆ ಕೆಂಪೇಗೌಡ್ರೇ ಆಯಿತು. ಅವತ್ತು ದುಡ್ಡಿಲ್ಲ ಅಂತೇಳಿ ನನ್ನ ತಿರಸ್ಕಾರ ಮಾಡಿ ದೂರ ಮಡಗಿದ್ರು. ಇವತ್ತು ದುಡ್ಡಿರೋದಕ್ಕೆ ಇವರು ನನಗೆ ನಮಸ್ಕಾರ ಹೊಡಿತಾರೆ. ಅದು ನನಗೆಲ್ಲ ನಮಸ್ಕಾರ, ಈ ದುಡ್ಡಿನ ದುಡ್ಡು ನನ್ನ ಹತ್ರ ಐತಲ್ಲ ಇದಕ್ಕೆ ಮಾತ್ರ ನಮಸ್ಕಾರ. ನಾನು ನಿಯತ್ತಿಂದ ದುಡಿದ್ನಲ್ಲ, ಕಷ್ಟಪಟ್ಟು ಗೆದ್ನಲ್ಲ, ಅದಕ್ಕೋಸ್ಕರ ಅವರು ನಮಸ್ಕಾರ ಹೊಡಿತಾರೆ ದುಡ್ಡದೇ ಇವನ ಹತ್ರ ಅಂತೇಳಿ ಅಂತ ಹೇಳ್ತಾನೆ. ಅಂದರೆ ಅಲ್ಲಿ ಅವನು ನಿಯತ್ತಾಗಿ ಸಂಪಾದನೆ ಮಾಡೋದನ್ನ ಯಾರಿಗೂ ಮೋಸ ಮಾಡಲಿಲ್ಲ, ಅದಕ್ಕೆ ಅವನ ಹೆಸರು ಇದಾಯಿತು. ಅಂದರೆ ಅದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಅವರು ಇದ್ರ ಎದುರುಗಡೆ ಅಲ್ಲ ಹಿಂದೆಗಡೆನೂ ಅವನ ಬಗ್ಗೆ ಹಂಗೆ ಅಷ್ಟೇ ಹೊಗಳ್ತಾ ಇದ್ರು. ಯಾಕೆ ಹೇಳಿ, ಅವನು ಕಷ್ಟಪಟ್ಟು ಸಂಪಾದನೆ ಮಾಡಿದ್ನ. ಹಂಗಾಗಿ ಬೇರೆಯವ್ರ ಹತ್ರ ಮೋಸ ಮಾಡಿ ದುಡ್ಡು ತ ಕಿತ್ಕೊಂಡು ತಿನ್ ತಿಂದಾಗ ಮುಂದೆಗಡೆ ನಮಸ್ಕಾರ ಅಂತಾರೆ, ಹಿಂದೆಗಡೆ ಬಾಯಿಗೆ ಬಂದಂಗೆ ಬೈತಾರೆ, ಇವಂದು ಒಂದು ಭಾಳ ತಗಳ ಅಂತ. ಅದು ಹಂಗೆ ನಾವು ಏನು ಮಾಡಬೇಕು ಅಂದರೆ, ನಮ್ಮ ಜೀವನದಲ್ಲಿ ಆದಷ್ಟು ನಿಯತ್ತಾಗಿ ಸಂಪಾದನೆ ಮಾಡಬೇಕು. ಇನ್ನು ಇನ್ನೊಬ್ರಿಗೆ ಮೋಸ ಮಾಡಬಾರ್ದು. ಮೋಸ ಮಾಡ್ದಂತೆ ಬದುಕಿದಾಗ ನಮಗೂ ಒಂದು ದಿನ ಯಶಸ್ಸು ಸಿಗ್ತದೆ. ಆ ಬರೀ ದುಡ್ಡು ಮಾಡಬೇಕು ಅಂದ್ಕೊಂಡು ಹೋದರೆ ಬರೀ ದುಡ್ಡಷ್ಟೇ ಮಾಡು ಮಾಡೋಕ್ಕೆ ಸಾಧ್ಯ, ಇನ್ನೇನು ಬೇರೆ ಏನು ಮಾಡೋಕ್ಕಾಗೋದಿಲ್ಲ. ಜನದ ಹತ್ರ ವಿಶ್ವಾಸನ ಉಳಿಸ್ಕೋಬೇಕು ಅಂದರೆ ನಿಯತ್ತಾಗಿ ದುಡ್ಡು ಸಂಪಾದನೆ ಮಾಡಬೇಕು. ಅದಕ್ಕೋಸ್ಕರ ಈಗ ಬೇರೆಯವ್ರ ಹತ್ರ ಮೋಸ ಮಾಡಿ ಕಿತ್ಕೊಂಡು ತಿನ್ಕೊಂಡು ಹೋಯ್ತಾರಲ್ಲ, ಅವರು ಸಾಯಂಕಾಲ ಹೋಗಿ ಮನೇಲಿ ಅವರ ತಟ್ಟೆಲಿ ಅನ್ನ ಇರ್ತದಲ್ಲ, ಅನ್ನ ತಿನ್ಬೇಕಾದ್ರೆ ಒಂದು ಯೋಚನೆ ಮಾಡ್ಕೊಂಡು ಅನ್ನ ತಿನ್ನಲಿ, ಅವ್ರಿಗೆ ಅನ್ನನೇ ಸೇರೋದಿಲ್ಲ. ಇದು ನಾನು ಕಷ್ಟಪಟ್ಟಿರೋ ಬೆವರಿನ ದುಡ್ಡು ಇಲ್ಲ ಕ ಕ ಪರರ ಕಣ್ಣೀರಿನ ಹನಿ ಈ ಅನ್ನ ಬೆಂದಿರೋದು ಅಂತ ನೆನ್ಸ್ಕೊಳ್ಳಿ. ಒಂದು ಟೈಮು ಒಂದೇ ಒಂದು ಸೆಕೆಂಡು ತಟ್ಟೆ ಮುತ್ತೆ ಮುಂದೆ ಕೂತ್ಕೊಂಡು ನೆನ್ಸ್ಕೊಳ್ಳಿ, ಅವರು ಜೀವಮಾನದಲ್ಲಿ ಅವ್ರ ಅವ್ರ ಗಂಟ್ಲಿಗೆ ಅನ್ನನೇ ಇಳಿಯೋದಿಲ್ಲ. ಇಷ್ಟು ಹೇಳ್ತಾ ಇವತ್ತಿನ ಕತೆ ಮುಗಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.